ಇಳಿಬೇಕಾದ್ರೆ ಅಜ್ಜಿ ಬಿದ್ದೋದ್ರು. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಸುಗುಣ, ನಮ್ಮತ್ತಿಗೆ ಸುಗುಣ ಅಂದರೆ ನಮ್ಮತ್ತಿಗೆ, ಅವ್ರ ಮಗ ಎಲ್ಲ ಮಾಲ್ ಆಫ್ ಏಷ್ಯಾ ಯಲಹಂಕಕ್ಕೆ ಹೋಗೋ ರೋಡಲ್ಲಿದೆ. ನಾನು ಬಂದಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ಬನ್ನಿ ಒಳಗೋಗೋಣ. ನೋಡಿ, ಮಾಲ್ ಆಫ್ ಏಷ್ಯಾ ಏನೇನಿದೆ ಅದರಲ್ಲಿ ಅಂತೆಲ್ಲ ಅಲ್ಲಿದೆ. ಇವತ್ತು ಶನಿವಾರ, ಹಾಗಾಗಿ ಸ್ವಲ್ಪ ರಶ್ ಇದೆ. ನಾನು ಫಸ್ಟ್ ಟೈಮು, ನಾನು ನೋಡಿಲ್ಲ. ಅದಕ್ಕೆ ನಮ್ಮ ಅತ್ತಿಗೆ ಬಾ ಹೋಗೋಣ ಅಂತ ಹೇಳಿದ್ಲು, ಹಾಗಾಗಿ ಬಂದಿದ್ದೀನಿ. ನೋಡಿ, ನಮ್ಮ ಹುಡುಗರು ಗಾಡಿ ನಿಲ್ಸಕ್ಕೆ ಹೋಗಿದ್ರು, ಅಲ್ಲಿ ಮೆಣಸಿನ್ಕಾಯಿ ಬಜ್ಜಿ ತೊಗೊಂಡ್ವು. ಅವ್ರಿಗೆ ಹಿಡ್ಕೊಂಡು ನಾವು ಮಾಲ್ ಒಳಗಡೆ ಬಂದಿರೋದು ನೋಡಿ.
ನೋಡಿ
ಯಾವುದೋ ಒಂದು ಹುಡುಗಿ ಉಲ್ಟಾ ಬೈಕಲ್ಲಿ ಒಂದು ಸೈಡು ಆ ಕಡೆ ತಿರ್ಕೊಂಡು ಕೂತಿದ್ದಾಳೆ, ಅದನ್ನ ಫೋಟೋ ಹಿಡ್ಕೊಂಡಿದ್ದಾನೆ ನಮ್ಮ ತರಲೆ. ಯಾವ ಸೈಡ್ ಏನೂ ಗೊತ್ತಿಲ್ಲ, ಅವ್ರು ಬರಲಿ. ಇನ್ನು ತುಂಬ ದೊಡ್ಡ ಮಾಲ್ ಅಂತೆ, ಗೊತ್ತಿಲ್ಲ, ನೋಡೋಣ. ನೋಡಿ
ಇದ್ರ ಮುಂದರ
ನೋಡಿ, ಇಲ್ಲಿ ಬ್ಯಾಗ್ ಚೆಕ್ ಮಾಡೋದು, ಅವಳೇನಾದ್ರು ಬಾಂಬ್ ಏನಾದ್ರು ತಂದಿದ್ದಾಳ ಅಂತ ಹೇಳಿ. ಅಲ್ಲಿ ನಾವು ಬರ್ತಾ ಇದ್ದಂಗೆ ಕೊಯ್ ಅನ್ನತ್ತೆ. ಇಲ್ಲೆಲ್ಲ ನಾವು ತಗೊಳ್ಳೋದಕ್ಕಾಗಲ್ಲ, ನೋಡೋದಕ್ಕೆ ಮಾತ್ರ.
ನೋಡಿ,
ನೋಡಿ, 20% ಆಫ್ ಅಂತ, 50% ಆಫ್ ಅಂದರೂ ಜನನೇ ಇಲ್ಲ ಬುಕ್ಸ್ಗೆ. ಅದೇ ಬೇರೆ ಕಡೆ ಅಂದರೆ ಏನು ತಿನ್ನೋದಕ್ಕೆ ಮಾಡೋದಕ್ಕೆ ಹೆಂಗೆ ಜನ ತುಂಬಿರ್ತಾರೆ.
ಈ ಥರ ನಡೆದ್ರೆ ಇವತ್ತು ಮುಗಿಯಲ್ಲ, ಅಷ್ಟಿದೆ ಇಲ್ಲಿ ನೋಡಕ್ಕೆ.
ಮನೆಯಲ್ಲಿ ಅದನ್ನ ಹರ್ಪಲ್ ಮಾಡ್ಬಿಟ್ಟು ಚಿಂದಿ ಚಿಂದಿ ಅದನ್ನೇ ಒಂದು ಇದಿರುತ್ತೆ. ಈ ನಾವು ಇದು ಮಾಡಲ್ವಾ ಏನದು?
ನೋಡಿ ಇಲ್ಲಿ ಏನೋ ಫ್ರೀ ಕೊಡೋರ್ ಥರ ಲೈನ್ ನಿಂತಿದ್ದಾರೆ. ಅದೇ ಅಲ್ಲಿ ಬುಕ್ಸ್ಗೆ ಜನನೇ ಇಲ್ಲ, 50% ಆಫ್ ಅಂದರೂ ಇಲ್ಲ. ಇಲ್ಲಿ ನೋಡಿ ಫ್ರೀ ಕೊಡ್ತಾರೇನೋ ಅನ್ನೋ ಥರ ಲೈನ್ ನಿಂತಿರೋದು.
ಮಲಬಾರ್ ಮುಸ್ಲಿಮ್ನವ್ರದ್ದು ಅದು.
ಹಾಂ, ಬರೇ ಕೆಂಪು ಕೆಂಪು, red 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 rose. ಹೇಗಿದೆ ನೋಡಿ ಮೇಲೆ. ಯಪ್ಪ ಯಪ್ಪ ಯಪ್ಪ, ಇದೇ ಹಿಂಗಿದೆ ಅಂದರೆ ಇನ್ನು ಸ್ವರ್ಗ ಇನ್ನು ಹೆಂಗಿರುತ್ತೆ ಅಲ್ವೇನೆ? ಇದೇ ಹಿಂಗಿದೆ ಅಂದರೆ ಸ್ವರ್ಗ ಇನ್ನು ಹೆಂಗಿರುತ್ತೆ ಅಲ್ವಾ?
ಒಂದೊಂದು ಶಾಂಡ್ಲಿಯರ್ ಹೆಂಗ ಹಾಕಿದ್ದಾರೆ.
ಅಲ್ಲಿ ನೋಡಿ ಯಪ್ಪ, ನೋಡಕ್ಕೆ ಬರ್ಬೇಕಷ್ಟೇ, ಏನು ತಗೊಳಕ್ಕಲ್ಲ, ತಗೊಳಕ್ಕಲ್ಲ, ಕೇಳಕ್ಕೂ ಆಗಲ್ಲ ಅಲ್ವೇನೆ? ನೋಡಿಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು.
ಒಂದು ವಾಕಿಂಗ್ ಆದಾಗ.
ಹಾಂ, ಗುಲಾಬಿ ತೋಟದಲ್ಲಿ ನೋಡಿ ಕೀಳ್ಬೇಡಿ ಅಂತ ಹಾಕಿರ್ತಾರಲ್ಲ, ಹಂಗೆ ನೋಡಿ ತಗೊಳ್ಬೇಡಿ ಅಲ್ವಾ?
ಇದ್ರ ಮಾತ್ರ ಜನ ಇರ್ತಾರೆ.
ನೋಡಿ ಫೋಟೋ ಫೋಟೋ ಫೋಟೋ.
ಇಂಥ ಇಂಥ ಸಿಗಲ್ಲ ಅಂತ ಏನಿಲ್ಲ, ಎಲ್ಲ ಸಿಗುತ್ತೆ.
ಹಾಂ ಹ್ಞೂ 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 ಒಳಗಡೆ ಇಂಥ ಹಣ್ಣು ಇಂಥ ಇದು ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ಥರ ಸಿಗುತ್ತಂತೆ, ತರಕಾರಿ ಹಣ್ಣು ಎಲ್ಲ. ನಮಗೇನು ಹೋಗೋಂಥ ಅವಶ್ಯಕತೆ ಇಲ್ಲ, ಹೋಗ್ಬೇಕೇನೆ?
ಎಲ್ಲ ಪೂಜೆ ಐಟಮ್ಸು ಎಲ್ಲ ಸಿಗುತ್ತೆ, ಅಂತ ಸಿಗಲ್ಲ ಅಂತ ಏನಿಲ್ಲ.
ಹ್ಞೂ, ಹಣ್ಣು ತರಕಾರಿ ಎಲ್ಲ ಥರ. ಸುಮ್ಮನೆ ನಾವು ಮಾಲ್ ನೋಡಕ್ಕಂತ ಬಂದಿದ್ದಷ್ಟೇ, ಏನು ತಗೊಳ್ಳೋದಕ್ಕೆ ಮಾಡೋದಕ್ಕಲ್ಲ. ಫುಲ್ಲು ಥರ್ಡ್ ಫ್ಲೋರ್ವರೆಗೂ ಇದೆ.
ಅದ್ರೊಳಗಡೆ ಹೋಗಕ್ಕೆ ಒಂದ್ಸಲ ಬರ್ಬೇಕು ಅದಕ್ಕಂತ. ನಾನು ಹೋಗಿಲ್ಲ ಒಳಗಡೆ, ಇನ್ನ ಒಂದು ಮಾಡ್ಬೇಕು ಅವ್ರಿಗೆ ಹೇಳಿದ್ದೀನಿ.
ಎಲ್ಲರೂ ಕೇಳ್ತೀರಾ ನಿಮ್ಗೇನು ಕೊಡಿಸ್ಬೇಕು ನಿಮ್ಗೇನು ಕೊಡಿಸ್ಬೇಕು ಅಂತೀರಲ್ವಾ? ನನಗೆ ಡೈಮಂಡ್ ನೆಕ್ಲೆಸ್ ಕೊಡಿಸಿ. ನೋಡಿ ಮಲಬಾರ್ ಗೋಲ್ಡು, ನೋಡಿ ಮಲಬಾರ್ ಗೋಲ್ಡಲ್ಲಿ ಡೈಮಂಡ್ ನೆಕ್ಲೆಸ್ ಕೊಡಿಸಿ ಆಯಿತಾ? ಗ್ರೌಂಡ್ ಫ್ಲೋರಲ್ಲಿ ಈ ಥರ ಇದೆ ಅಂತ ನೋಡಿ.
ಅಲ್ಲಿ ಬೇಬಿ ನಮ್ಮಲ್ಲಿ ಬೆಳ್ಳಿ 20,000 ಮಾಡಿದ್ದಾರೆ ಗೊತ್ತಾ?
ಹೌದಾ?
ಮತ್ತೆ 20,000 ಹಂಗೆ ಹಂಗೆ ಅಂತ. ಒಂದು ರೌಂಡ್ ಬಂದ್ವಾ ಚಪ್ಪಲಿ.
ಇಲ್ಲಿ ನೋಡೆ ಅಕ್ಕ ಅಕ್ಕ ಅಕ್ಕ, ಅತ್ತಿಗೆ ಅತ್ತಿಗೆ ಇವಳು, ಅತ್ತಿಗೆ, ಚಿಕ್ಕಮ್ಮನ ಮಗಳು, ಅಕ್ಕನ ಮಗಳು ಎಲ್ಲ.
ಚಿಕ್ಕಮ್ಮನ ಮಗಳೇ.
ಚಿಕ್ಕಮ್ಮ, ಅಕ್ಕನ ಮಗಳು.
ನೀನ್ ನನಗೆ ಚಿಕ್ಕಮ್ಮ.
ನಾನು ಚಿಕ್ಕಮ್ಮನ ಮಗಳು, ಚಿಕ್ಕಮ್ಮ ಚಿಕ್ಕಮ್ಮ ನಾನು.
ನಿನಗೂ ನನ್ನ ಮಗಳೇ.
ಫಸ್ಟ್ ಫ್ಲೋರಿಗೆ ಬಂದ್ವು. ಸುಮ್ಮನೆ ಸುತ್ತಾಡಿಸ್ತಿದ್ದಾಳೆ, ಏನು ಕೊಡಿಸ್ತಿಲ್ಲ.
ಇಲ್ಲಿ ಕೊಡ್ಸೋಂಥದ್ದು ಏನು ಇಲ್ಲ ಬಾ.
ಏನು ಕೊಡ್ಸೋಂಥದ್ದಿಲ್ವಂತೆ. ಸುಮ್ಮನೆ ಸುಮ್ಮನೆ ನಾವು ಮಕ್ಳಿಗೆ ಹೇಳ್ತೀವಲ್ಲ, ಸುಮ್ಮನೆ ಶೋಗಿಟ್ಟಿದ್ದಾರೆ, ಸುಮ್ಮನೆ ಶೋಗಿಟ್ಟಿದ್ದಾರೆ ಅಂತ.
ಮೇಲೆ, ಮೇಲೆ,
ಹಂಗೆ ಸುಮ್ಮನೆ ಸುತ್ತಾಡಿಸ್ತಾ ಇದ್ದಾಳೆ, ಏನು ಕೊಡಿಸಿಲ್ಲ.
ಫುಡ್ ಕೋರ್ಟ್ ಇರುತ್ತೆ ಮೇಲೆ. ಅಲ್ಲಿ ನೆಕ್ಲೆಸ್ ನೋಡ ಬೇಬಿ.
ಬೇಡ ಬೇಡ, ಅಷ್ಟು ದಪ್ಪ ನೆಕ್ಲೆಸ್ ಎಲ್ಲ ಬೇಡ.
ನೆಕ್ಲೆಸ್ ಸಖತ್ತಾಗಿ.
ಬರೇ ಗೋಲ್ಡ್ ಅಂಗಡಿನೇ ಇದೆ.
ಬರೀ ಇದೆ ಇರೋದು.
ಹ್ಞೂ, ಗೋಲ್ಡ್ ಅಂಗಡಿನೇ ಇರೋದು ನೋಡಿ. ಈ ಕಡೆನೂ ಅದೇ ಕಡೆ.
ಇಲ್ಲೂ ಇದೆ.
ನೋಡಿ, ಬುಕ್ಕುಗೆ 3 ಮತ್ತು 4 ಜನ ಇದ್ದಾರೆ.
ಹಂಗಿದ್ರೆ ಪರವಾಗಿಲ್ಲ, ಡೈಮಂಡ್ಗೆ ದುಡ್ಡು ಕೊಟ್ಟಿದೆ ಅಂತ.
ಅಷ್ಟೇ ಬೆಸ್ಟು. ಓ, ಯಾರೋ
ಯಾರು ಒಬ್ರು ಹೋಗ್ತಾ ಇಲ್ಲ.
ಹಾಂ ಹಾಂ.
ಐದು ದಸ್ಕಾ ಬಿಟ್ಟು ಯಾವ್ದಾದ್ರು ಪಿಯಾನದ ಜಾಗನೇ ಇದೆ ಇಲ್ಲ, ಶಾಪೇ ಇಲ್ಲ. ಇದನ್ನ ಎಲ್ಲಿ?
ನಾನು ಆವಾಗಲೇ ಕೆಳಗಡೆಯಿಂದ ತೋರಿಸ್ದೆ ನೋಡಿ ಇದು. ಇವಾಗ ನೋಡಿ ಅದ್ರ ಹತ್ರನೇ ಬಂದ್ವು. ಇನ್ನು ಮೇಲೋದ್ರೆ, ಮೇಲೆ ಸೆಕೆಂಡ್ ಫ್ಲೋರ್ವರೆಗೂ ಹೋದರೆ ನಾವು ಹತ್ರದಿಂದ ಕಾಣುತ್ತೆ. ಹ್ಞೂ, ಇವಾಗ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆಯಿಂದ ಓಕೆ ಓಕೆ ಅನ್ನಿಸ್ತಿತ್ತು. ಇಲ್ಲಿ ನೋಡಿ.
ಮೇಲ್ಗಡೆ ಇನ್ನೂ ಸಖತ್.
ಇನ್ನೂ 2 ಫ್ಲೋರ್ ಅಂತೆ ನೋಡಿ, ಅಲ್ಲೊಂದು ಅಲ್ಲೊಂದು. ಬೇರೂರು ಏನೋ ಪರ್ಪಲ್ಲು ಟರ್ಟಲ್ಸು.
ಫೋಟೋ ತೆಗೀರು, ಉಲ್ಟಾ ತೆಗಿತಾ ಇದ್ದಾರೆ. ಅದೆಲ್ಲ ಬೇಕಿತ್ತ? ಈ ಕಡೆ.
ಲೈಟಿಂಗ್ ತೆಗಿ.
ಯಾವ ಅಂಗಡಿಲೂ ಯಾರೂ ಇಲ್ಲ, ಎಲ್ಲ ಖಾಲಿ ಹೊಡಿತಾ ಇದ್ದಾರೆ. ಎಷ್ಟು ಬಾಡಿಗೆ ಕಟ್ತಾರೋ ಏನು ಕತೆನೋ, ಒಬ್ಬರು ಒಂದು ಬಿಸ್ನೆಸ್ ಆಗಲ್ಲ ಅಂದರೆ. ಅಯ್ಯಪ್ಪ ಪಾಪ ಅಯ್ಯಪ್ಪ ಚೆಕ್ ಮಾಡ್ತಾ ಇದ್ದಾನೆ, ಎಲ್ಲಾರು ಅರ್ಥೋಗಿದ್ಯಾ ಏನು ಅಂತ ಚೆಕ್ ಮಾಡ್ತಾ ಇದ್ದಾನೆ, ಹೊಲಿಗೆ ಗಿಲಿಗೆ ಎಲ್ಲಾದರೂ ಬಿಚ್ಚೋಗಿದ್ಯಾ ಅಂತ. ಇವರು ಎಲ್ಲ ಸೆಕ್ಯೂರಿಟಿ ನೋಡ್ಕೊಳ್ಳೋದಕ್ಕೆ ನೋಡಿ ಹೇಗಿದ್ದಾರೆ. ಬಾರೆ ಬಾರೆ ಅಂತ ಸುಮ್ಮನೆ ಸುತ್ತಾಡಿಸ್ತಿದ್ದಾಳೆ. ಏನೋ ಗೋಲ್ಡನ್ ಗೂಸು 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 ಏನೋ ಗೂಸು, ಹಾಂ ಗೋಲ್ಡನ್ ಗೂಸ್.
ಎರಡು ಫ್ಲೋರ್ ಆದ್ಮೇಲೆ ನಿಂಗೆ ಮೇಲೆ ಗೋಲ್ಡನ್ ಗೂಸ್.
ವಾವ್,
ನಾವೇನು ಈ ಕಡೆ ಆ ಕಡೆ ಆ ಕಡೆ
ಅಲ್ಲಿ ನೋಡಿ, ವಾವ್ ಸೂಪರ್ ಆಗಿದೆ. ನೋಡಿ, ಆ ಥರದ್ದು ತುಂಬ ಚೆನ್ನಾಗಿದೆ. ಎಲ್ಲ ಕಡೆನೂ ಬೇರೆ ಬೇರೆ ವೆರೈಟಿ ವೆರೈಟಿ ಹಾಕಿದ್ರೆ ನೋಡಕ್ಕೆ ಬರ್ಬೇಕ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನೋಡಿ ಇನ್ನೊಂದು ಮೇಲ್ ಬಂದ್ವು.
ಇದು ನೋಡು, ಇದು ನೋಡು,
ಹ್ಞೂ ಹ್ಞೂ ಇದು ಬೇರೆ ಥರ ಇದೆ ನೋಡಿ.
ಅಲ್ಲಿಂದ ಚೆನ್ನಾಗಿ ಕಾಣುತ್ತೆ. ಹಿಂಗೆ ತೆಗಿ, ಹಿಂಗೆ ಹಿಂಗೆ ಈ ಕಡೆ ಹಿಂಗೆ ತೆಗಿ.
ಸುಮ್ಮನೆ ನಮ್ಮಂಗೆ ಸುತ್ತಾಡಕ್ಕೆ ಬಂದಿರೋರಷ್ಟೇ, ತಗೊಳಕ್ಕೆ ಯಾರು ಬಂದಿಲ್ಲ
ಅದು ಬೇರೆ, ಇದು ಬೇರೆ.
ನೋಡಿ.
ಮತ್ತೆ
ಒಳಗಡೆಯಿಂದನೂ ಹೇಗಿದೆ. ಇದೆಲ್ಲ ಮಾಡಕ್ಕೆ ಎಷ್ಟು ಟೈಮ್ ಹಿಡಿಬೋದು ಅಲ್ವಾ ನೋಡಿ.
ಅಲ್ಲ, ಹೆಣಿಕೆ ಹೆಂಗಿರ್ಬೋದಲ್ಲ.
ಹ್ಞೂ ಎಲ್ಲ ಗ್ಲಾಸೇ ಅನ್ಸುತ್ತೆ ಕಣೆ. ನೋಡಿ ಸೂಪರಾಗಿದೆ.
ಟ್ಯೂಬ್ಲೈಟ್ ಯೂಸ್ ಮಾಡಿ.
ಒಳಗಡೆನೂ ಇದೆ, ಇದ್ರಲ್ಲಿ ಕಾಣಿಸಲ್ಲ ನೋಡಿ, ಅದ್ರ ಒಳಗಡೆ ಕಾಣುತ್ತೆ. ಯಾವ ಅಂಗಡಿಲೂ ಯಾರೂ ಜನ ಇಲ್ಲ ನೋಡಿ, ಎಲ್ಲೂ ಜನನೇ ಇಲ್ಲ, ಯಾವ ಅಂಗಡಿಲೂ ಜನ ಇಲ್ಲ. ಏನೇನು ಅಂಗಡಿ ಹೆಸರುಗಳಿಟ್ಟಿದಾರೋಪ್ಪ ಆಯುರ್ವೇದದ್ದು. ನಾನು ಇಷ್ಟರವರೆಗೂ ತೋರಿಸಿರೋದು ಒಂದು ಅಂಗಡಿಲಾದರೂ ಜನ ಇದ್ದಾರಾ ಹೇಳಿ? ಬರೇ ತಿಂಡಿಗೆ ಮಾತ್ರ ತಿನ್ನೋದಕ್ಕೆ ಜನ ಇದ್ದಾರೆ, ತರಕಾರಿಗೆ ಜನ ಇದ್ದಾರೆ ಹೊರ್ತು ಎಲ್ಲ ಅಂಗಡಿನೂ ಖಾಲಿ ಖಾಲಿ ನೋಡಿ. ಎಷ್ಟೆಷ್ಟು ದೊಡ್ಡ ಅಂಗಡಿ H&M ನೋಡಿ.
ಇದ್ರ ಒಳಗಡೆ ತಗೊಂಡಿದ್ದು ನಾನು H&M. ಇಲ್ಲೇ ಹೋಗಿದ್ದು ನಾನು.
ಯಪ್ಪ ಯಪ್ಪ ಯಪ್ಪ, ಅದು ಹೆಂಗೆ ಬಾಡಿಗೆ ಕಟ್ತಾರೋ, ಅದು ಹೆಂಗೆ ಲೈಟಿನ ಬಿಲ್ ಕಟ್ತಾರೋ. ನಮ್ಮದು ಚಿಕ್ಕ ಚಿಕ್ಕ ಮನೆಗೆ ಎಲ್ಲದಕ್ಕೂ ಯೋಚನೆ ಮಾಡ್ತೀವಿ ನಾವು ಅಲ್ವಾ? ಆದರೆ ನಿಜವಾಗ್ಲೂ ತುಂಬ ದೊಡ್ಡದಿದೆ, ತುಂಬ ದೊಡ್ಡದು, ತುಂಬ ಚೆನ್ನಾಗಿದೆ.
ಬರೇ ಸುತ್ತಾಡಿಸ್ತಾ ಇದ್ದಾಳೆ ಹೊರ್ತು ಒಂದು ಜೀರಿಗೆ ಪೆಪ್ಪರ್ಮೆಂಟು ಕೊಡಿಸ್ಲಿಲ್ಲ. ಬರೇ first floor, second floor, third floor ಅಂತ ಸುತ್ತಾಡಿಸ್ತಿದ್ದಾಳೆ ಹೊರ್ತು ಏನು ಕೊಡಿಸ್ತಿಲ್ಲ. ಅದೇನು ಕೊಡಿಸ್ತಾಳೆ ನೋಡೋಣ. ಬಾರೇ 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 ಅಂತಿರ್ತಾಳೆ, ನೋಡೋಣ. ನೋಡಿ, ಯಪ್ಪ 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 ಯಪ್ಪ.
ಫಸ್ಟ್ ಟೈಮ್ ನೋಡ್ತಾ ಇರೋದು ಇಷ್ಟೆಲ್ಲ ಅಂಗಡಿಗಳು ಬಂದಾಗ.
ಹ್ಞೂ ನೋಡಿ
ನನ್ಗೆ ಗೊತ್ತೇ ಇಲ್ಲ UG ground floor ಆ ಥರ ಇದೆ ಅಂತ ಗೊತ್ತೇ ಇಲ್ಲ.
ಏನೇನಿದೆ, ಎಲ್ಲೆಲ್ಲಿ ಏನಿದೆ ಅಂತ ಇದೆ ಅಂತ ನೋಡಿ. ಯೂಚಿ ಅಂತೆ, ground floor, first floor, second floor, third floor, ಅಲ್ಲೆಲ್ಲ ಏನೇನಿದೆ ಅಂತ ಇರುತ್ತೆ
ನೋಡಿ ಸ್ಯಾಮ್ಸಂಗು. ಏ ವರುಣ ಇಲ್ಲಿ ಕರೆಸ್ಬೋದು, ಚೂರು ನೋಡ್ಕೊಳ್ಳಿ, ನೋಡಕ್ಕೆ ತಾನೆ. ಆಮೇಲೆ ಡಿಸೈಡ್ ಅಂತ ಕಮ್ ಅಂತ ಹೇಳೋದು ಅಷ್ಟೇ.
ನೋಡಿ. ಒಂದೊಂದು ಕಡೆ ಒಂದೊಂದು ಥರ. ಇದು ಬಬಲ್ಸ್ ಥರ. ವಾವ್, ನನಗೆಲ್ಲ ಇದೇ ಇಷ್ಟ ಆಗಿತ್ತು. ಹ್ಞೂ, ಅದೇ ಬಬಲ್ಸ್ ಥರ ನೋಡಿ, ದೊಡ್ಡದು ಚಿಕ್ಕದು ಅಂತ. ನಂಗೆ ಇದು ತುಂಬ ಎಲ್ಲ ಕಡೆನೂ ಬೇರೆ ಬೇರೆ ಇತ್ತಲ್ಲ, ಇದು ಇಷ್ಟ ಆಯಿತು ತಿನ್ನೋದಕ್ಕೆ ನೋಡಿ. ಯಪ್ಪ ಯಪ್ಪ ಯಪ್ಪ.
ನೋಡಿ ಕಥ
ಹಾಂ ಹ್ಞೂ
ತೆಗಿಲಾ ಕೊಡೆ.
ನೋಡಿ.
ಇದು ಮಾತ್ರ
ಹ್ಞೂ
ಫ್ಲೋರ್ ಹೋದ್ರೆ ಆಯ್ತು.
ಇಲ್ಲೆಲ್ಲ ಹೋಟೆಲ್ ಜಾಸ್ತಿ ಇದೆ, ಕೆಫೆ ಅಲೋರಾ ಏನೇನು. ಬಂದೆ ಕಣೆ, ಏನೋ ಚಾ
ಬೇಕಂತ ಅಷ್ಟು ಚೆನ್ನಾಗಿ ಬಂದಿದೆ ನನ್ನ ಮಗ. ಇದ್ರಲ್ಲಿ
ನೋಡಿ. ನಾನು ಕೆಳಗಡೆಯಿಂದ ತೋರಿಸಿದ್ನಲ್ಲ ಇದನ್ನು ನೋಡಿ, ಇವಾಗ ಮೇಲ್ ಬಂದಿದ್ದೀವಿ. ಎಷ್ಟಿದೆ, 1 2 3 4 ಮೇಲೆ. ಅದನ್ನ ಹಾಕಕ್ಕೆ ಉಕ್ಕಿಗೆ ಎಷ್ಟು ಭಾರ ತಡಿಬೇಕು. ಯಪ್ಪ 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 ಯಪ್ಪ. ನೋಡಿ ಆ ಚೈನ್ ಎಲ್ಲ ಎಷ್ಟು ಭಾರ ಇದೆ.
ಫ್ರೆಂಡ್ಸ್ ಹೋಗ್ಬೇಕಾ ಒಳಗೆ?
ಇಲ್ಲಪ್ಪ, ಎಲ್ಲೂ ಒಳಗೋಗಂಗಿಲ್ಲ. ನೋಡೋದು, ವಿಡಿಯೋ ಮಾಡೋದು, ಹೋಗ್ತಾ ಇರೋದು. ವಾ, ಇಲ್ಲಿ ನೋಡಿ, ಇಲ್ಲಿ ಬೇರೆ ಸುಗುಣ. ಇಲ್ಲಿ ನೋಡಿ, ಇಲ್ಲೇ ಬೇರೆ ಥರ ಇದೆ. ಓ, ಇಲ್ಲೇ ಬೇರೆ ಥರ ಇದೆ ನೋಡಿ. ವಾ, ಒಂದೊಂದು ಸೈಡ್ ಒಂದೊಂದು ಥರ ಬೇರೆ ಬೇರೆ ಇದೆ ನೋಡಿ. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿಂದ ಚೆನ್ನಾಗಿ ಕಾಣಿಸುತ್ತೆ. ಲೈಟ್ ಬೆಳಕಿಗೆ ಅಷ್ಟು ಗೊತ್ತಾಗಲ್ಲ, ಎದುರುಗಡೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವಾವ್, ನಿಜವಾಗ್ಲು ಸ್ವರ್ಗ ಹೆಂಗಿದೆ ಅಂತ ಗೊತ್ತಿಲ್ಲ, ಇಲ್ಲೇ ಒಳ್ಳೆ ಸ್ವರ್ಗ ಇದ್ದಂಗಿದೆ. ಒಂದಿಬ್ಬರು ಸಿಕ್ಕಿದ್ರು. ನೀವು ಏನೋ ಏನೋ ಇಂಗ್ಲೀಷಲ್ಲಿ ಹೇಳಿದ್ರು. ನಾನಂದೆ ಇಂಗ್ಲೀಷ್ ಬರಲ್ಲ, ದಯವಿಟ್ಟು ನನಗೆ ಕನ್ನಡದಲ್ಲಿ ಹೇಳಿ ಅಂದೆ. ಓ, ನಿಮ್ಮದು ವಿಡಿಯೋ ನೋಡಿದ್ದೀವಿ ಅಂದರು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂದೆ.
ಏನಾಗ್ತದೆ
ನೋಡಿ, ಮ್ಯಾಕ್ಸ್ ಒಳಗಡೆ ಸುಮ್ಮನೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸುಮ್ಮನೆ ಮ್ಯಾಕ್ಸಲ್ಲಿ ಹೋಗಿ ಸುತ್ತಾಡ್ಕೊಂಡು ಬಂದ್ವು ಅಷ್ಟೆ, ಏನೂ ತಗೊಳ್ಳಿಲ್ಲ.
ಅದು ಈಚೆ ನೋಡಿಲ್ಲ ಅಂದ್ರೆ ನಾವು ಎರಡು
ಪುಟ್ಟು ಪಾಪು ನೋಡಿ ಹೇಗೆ ಎತ್ಕೊಂಡಿದ್ದಾರೆ.
ಮೊದಲು ವರ್ಣ ನಾವು ಹಂಗೆ ಹೇಳ್ಕೊಂಡು ಹೋಗ್ತಾ ಇದ್ವಿ ಜೊತೆಯಲ್ಲಿ ಇರ್ಬೇಕು. ಅದು ಯಾರ ಹತ್ರ ಇದೆ ಬ್ಯಾಗ್ ಇವಾಗ?
ವಾವ್, ಇಲ್ಲಿ ಬೇರೆ ನೋಡಿ.
ಇದುವೇ ಅದೇ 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 ನೀನು ಅವಾಗ ತೆಗ್ದೆ ಮೇಲಿನ ಚೆನ್ನಾಗಿ
ಹಾಂ ಹಾಂ ಹೌದು, ನಾನು ಆವಾಗಲೇ ಕೆಳಗಡೆಯಿಂದ ತೋರಿಸಿದ್ದೆ ನೋಡಿ. ಎಲ್ಲ ಕಡೆನೂ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಚೆನ್ನಾಗಿದೆ.
ಅಲ್ಲ, ಇದನ್ನೇ ಒಂದು ನೀನು
ನೋಡಿ, ಹೋಟ್ಲೆಲ್ಲ ಖಾಲಿ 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 ಖಾಲಿ. ಬರ್ಮಾ ಬರ್ಮಾ ರೆಸ್ಟೋರೆಂಟು. ಏನೇನು ಹೆಸರು ಹೇಳ್ತಾ ಇದ್ದೀನಿ ನೋಡಿ. Mother care.
ಸೇಲ್ ಸೇಲ್ ಸೇಲ್, ಯಾರೂ ಇಲ್ಲ, ಯಾರೂ ಇಲ್ಲ. ಅದೇ ನಮ್ಮ ಸೇಲ್ ಅಂತ ಅವಿನ್ಯೂ ರೋಡಲ್ಲಿ ಮಾರ್ಕೆಟಲ್ಲಿ ಹಾಕ್ಬಿಟ್ರೆ ಜನ ತುಂಬ್ಕೊಂಡಿರ್ತಾರೆ, ಮುತ್ಕೊಂಡಿರ್ತಾರೆ, ನೊಣ ಮುತ್ಕೊಂಡಂಗೆ.
ಏನಾದ್ರೂ ಅಷ್ಟು
ಆವಾಗಲೇ ಅಲ್ಲಿ ರೆಡ್ ತೋರಿಸ್ದೆ, ಇಲ್ಲಿ ಬ್ಲ್ಯಾಕು.
ಚೇತನ.
ನೋಡಿ, ಆವಾಗಲೇ ನಾನು ಕೆಳಗಡೆಯಿಂದ ಹಿಂಗೆ ತೋರಿಸುತ್ತಲ್ಲ ನೋಡಿ, ಒಂದೊಂದು ಕಡೆನೂ ಬೇರೆ ಬೇರೆ ವೆರೈಟಿ ಇದೆ. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕೈ ಎಟ್ಕಲ್ಲ, ಗ್ಲಾಸೇ ಅನಿಸುತ್ತೆ. ಸುಗುಣ ಬಿಟ್ಟು ಹೊರಟೋದ್ಲು. ಫಿಲಮು.
ಹೋಗೋದವ್ರಂದ್ರೆ ಬೇಬಿ.
ಕಾರಿಗರಿ. ಹಾಂ ಹಾಂ, ಬರೇ ಹೋಟೆಲ್ಲು ಇದು, ಡ್ರಿಂಕ್ಸು, ಇಶಾರ. ನಮಗೆ ಒಂದೆರಡು ಜೋಳದ ರೊಟ್ಟಿ, ಇಲ್ಲ ಅಂದರೆ ಒಂದು ರಾಗಿ ಮುದ್ದೆ, ಉಪ್ಸಾರು ಬಸ್ಸಾರು ಒಂಚೂರಾದರೆ ಆಗೋಯ್ತು. ಇಲ್ವಾ ರಾಗಿ ಅಂಬ್ಲಿ ಆದರೂ ಆಗೋಗುತ್ತೆ. ಅಪ್ಪ, ಇಲ್ಲಿ ನೋಡ್ರಿ, ಇದೆಲ್ಲ ಹೋಟೆಲು ಮೇಲೆ. Full hotel, veg non veg ಎಲ್ಲ ಇದೆ. ಮಕ್ಳಿಗೆ ಆಟ ಆಡೋದು. ಆಟ ಆಡ್ತೀಯೇನೋ ವರುಣ್? ಆಟ ಆಡ್ತೀಯಾ?
ಬನ್ನಿ ಆಟ ಆಡೋಣ.
ಏ ನೋಡಿ ಪಾಪ, ಪುಟ್ಟ ಪುಟ್ಟ ಮಕ್ಕಳು ಕೂತಿದ್ದಾರೆ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು, ಪುಟ್ಟ ಮಕ್ಕಳು, ಹೌದು.
ಇವರೆಲ್ಲ ಪುಟ್ಟ ಮಕ್ಕಳು.
ಯಪ್ಪ, ನಮಗ್ ನೋಡಿದ್ರೇನೆ ತಲೆ ಸುತ್ತ ಬರುತ್ತೆ.
ಬಾಂಬೆಲಿ ನನ್ನ ಫ್ರೆಂಡ್ ಆರ್ಸಿ.
ನೋಡಿ. ಹಾಂ, ನೋಡಿ.
ಆದ್ರೂ ಅವ್ಳು ಮಾಲಲ್ಲಿ ನೋಡಿದ್ದ ಅಷ್ಟೇ. ಕಟ್ಟಿಂಗ್ ಅವತ್ತಿಂದ
ನೋಡಿ, ಅಲ್ಲಿ ಕೆಳಗಡೆಯಿಂದ ತೋರಿಸಿದ್ದೆ ನೋಡಿ. ಎಷ್ಟು ಹೋಟೆಲ್ ತೋರಿಸ್ದೆ ಅಲ್ವಾ ನಾನು.
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ರಸ ತಿನ್ಬೇಕಂತ ಹೇಳಿದ್ ನಾನು.
ವುಮೆನ್ಸ್ ಡೇಗೆ 400 ರೂಪಾಯಿ ಅಂತೆ ನೋಡಿ, ಅನ್ಲಿಮಿಟೆಡು. ಒಂದ್ಸರಿ ನಾನು ಅಳಿಯ ಕರ್ಕೊಂಡು ಹೋಗಿದ್ದ, ನಮಗೆ ಇಷ್ಟ ಆಗಲಿಲ್ಲ. ಇವಳು ಡೆಲ್ಲಿಲಿ ಇದ್ಲಲ್ವ, ಇವಳಿಗೆ ತಿಂದ ಅಭ್ಯಾಸ ಇದೆ, ಚೆನ್ನಾಗಿದೆ ಅಂತಾಳೆ. ನಮಗೆ ಅದು ಇಷ್ಟ ಆಗಲಿಲ್ಲ. ಒಬ್ರೊಬ್ರಿಗೂ ಒಂದೊಂದು ಊಟ ಇಷ್ಟ ಆಗುತ್ತೆ, ಆಗಲ್ಲ ಅಲ್ವಾ, ನಮ್ಗೆ ಆಗಲಿಲ್ಲ. ನ್ಯಾಡೋಸು, ಪಂಜಾಬ್ ಗ್ರಿಲ್ಲು ಇನ್ನೂ ಮುಗ್ದಿಲ್ಲಪ್ಪ, ಇನ್ನೂ ಇದೆ, ಇನ್ನೂ ಇದೆ. ಶುಂಠಿ ಪೆಪ್ಪರ್ಮೆಂಟು ನಾವು ಚಿಕ್ಕೋರಿದ್ದಾಗ ತಿಂತಾಯಿದ್ವು, ಇವಾಗ ಮಾಲಲ್ಲಿ ಇಟ್ಟಿದ್ದಾರೆ ನೋಡಿ.
ಮತ್ತೆ ವೈಟ್ ಟ್ಯಾಬ್ಲೆಟ್ಸ್ ಕ್ಯಾಕಲ್ಲ ತಸಲಗಾವ ಯಾವಾಗಾವ ಮ್ಯಾಶ್ ಮೇಲೆ.
ನೋಡಿ, ಇದು ನಿಂಬೆ ಹುಳಿ ಪೆಪ್ಪರ್ಮೆಂಟು ಬೇರೆ ಥರ ಮಾಡಿದ್ದಾರೆ ನೋಡಿ. ಒರಳು ಕಲ್ಲು, ಅರಿಯೋ ಕಲ್ಲು, ಕುಟ್ಟೋ ಕಲ್ಲು, ಬೀಸೋ ಕಲ್ಲು, ಭರಣಿ, ಹ್ಯಾಂಡ್ ಮೇಡ್ ಮಸಾಲ ಚೆನ್ನಾಗಿದೆ, ಇದಿಷ್ಟ ಆಯಿತು ನೋಡಿ. ಇದು ಕೆಳಗಡೆಯಿಂದ ತೋರಿಸ್ಕೊಂಡು ಬಂದಿದ್ದೀನಿ, ಈಗ ಮೇಲ್ ಬಂದಿದ್ದೀವಲ್ಲ ನೋಡಿ, ಒಂದೊಂದು ಒಂದೊಂದು ಕಲರ್ ಕಾಣಿಸುತ್ತೆ. ಕೆಳಗಡೆ ಇದ್ದಾಗ ನಮಗೆ ಗೋಲ್ಡ್ ಕಲರ್ ಕಾಣಿಸ್ತಿತ್ತು, ಇವಾಗ ಮೇಲೆ ಈ ವೈಟ್ ಕಲರ್ ಕಾಣಿಸ್ತಾ ಇದೆ. ಬೇರೂಟ್ ಏನೇನು ಹೆಸರು ಕಂಡುಹಿಡಿತಾರೋ. ಐನಾಕ್ಸ್, ಇನ್ಕ್ಲಿನ್ಸಿಯಾ ಏನೋ ನೋಡಿ.
ಅಲ್ಲಿ ಇಳಿಬೇಕಾದ್ರೆ ಅಜ್ಜಿ ಬಿದ್ದೋದ್ರು. ತಕ್ಷಣ ಇದನ್ನ ನಿಲ್ಲಿಸಿದ್ರು. ಅದೇ ತುಂಬ ಜನಕ್ಕೆ ಗೊತ್ತಾಗಲ್ಲ ಇದರಲ್ಲಿ ಹೇಗೆ ಇಳಿಬೇಕು ಮಾಡಬೇಕು ಅನ್ನೋದು. Mall of Asia ಸುತ್ತಿ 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 ಸಾಕಾಯಿತು, ಎಲ್ಲ ಹೊರಟ್ವು. ಸುಸ್ತಾಯಿತು, ಹೊರಗಡೆ ಬರ್ತಾ ಇದ್ದೀವಿ. ಏನೂ ತೊಗೊಂಡಿಲ್ಲ, ಯಾರು ಏನೂ ತೊಗೊಂಡಿಲ್ಲ, ಸುಮ್ಮನೆ ನೋಡೋದಕ್ಕಂತ ಬಂದಿರೋದು. ನಮ್ಮ ಹುಡುಗರು, ನಮ್ಮ ಸುಗುಣ. ನೋಡಿದ್ರ ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thank you. Jai Shriram. ನೋಡಿ, ಅದು ಸೆನ್ಸಾರು ಬಾಗಿಲು, ನಾವು ಹಿಂಗೆ ಹೋಗ್ತಾ ಇದ್ದಂಗೆ ತೆಕ್ಕೊಳ್ಳುತ್ತೆ ನೋಡಿ. ನಾವು ಬರ್ಬೇಕಾದ್ರೆ ಬೆಳಕಿತ್ತು ನೋಡಿ, ಈಗ ಹೇಗೆ ಕಾಣಿಸ್ತಾ ಇದೆ ಲೈಟೆಲ್ಲ ಹಾಕಿ ಅದು ನೀರಿಗೆ ಚೆನ್ನಾಗಿದೆ ಅಲ್ಲ ನೋಡಿ. ಅದೆಲ್ಲ ಅಪಾರ್ಟ್ಮೆಂಟು.
उस तरफ से जाते हैं ना, उस तरफ जाते हैं, सकते पूरा जाम है। अमृतवल्ली तरफ से जाते हैं।
केक लेने अंदर से जाना अभी।